ಸ್ನೇಹಿತರೆ, ಈ ವ್ಯಕ್ತಿಯ ಸಿಟ್ಟು ಒಂದು ಸಾಮ್ರಾಜ್ಯವನ್ನೇ ನಾಶ ಮಾಡ್ತು. ಒಬ್ಬ ಬುಡಕಟ್ಟು ಪ್ರದೇಶದ ಹುಡುಗನನ್ನು ಕರೆತಂದು ಅದೇ ಸಾಮ್ರಾಜ್ಯಕ್ಕೆ ಅಧಿಪತಿಯನ್ನಾಗಿ ಮಾಡಿದ್ರು ಈ ವ್ಯಕ್ತಿ. ತನ್ನ ಶಪಥವನ್ನು ಈಡೇರಿಸಿಕೊಳ್ಳೋವರೆಗೂ ತನ್ನ ಬಿಚ್ಚಿದ ಜಡೆಯನ್ನು ಕಟ್ಟೋದಿಲ್ಲ ಅಂತ ಛಲ ತೊಟ್ಟವರು ಈ ವ್ಯಕ್ತಿ. ಅಖಂಡ ಭಾರತದ ಕನಸನ್ನು ಕಂಡವರು. ಹಾಗಿದ್ರೆ ಯಾರು ಈ ವ್ಯಕ್ತಿ? ಅವರೇ ಆಚಾರ್ಯ chanakya. ಭಾರತಕ್ಕೆ ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ ಮುಂತಾದ ವಿಷಯಗಳನ್ನು ತಿಳಿಸಿದವರು. ಮೌರ್ಯವಂಶಕ್ಕೆ ರಾಜಗುರು ಆಗಿದ್ದವರು. ಸ್ನೇಹಿತರೆ, ತಮ್ಮೆಲ್ಲರಿಗೂ Epic Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮಗೆ ಅರ್ಥಶಾಸ್ತ್ರ ಅಂದರೆ ನೆನಪಿಗೆ ಬರೋದೇ ಆಚಾರ್ಯ chanakya. ವಿದ್ಯಾವಂತ, ಬುದ್ಧಿವಂತ, ಛಲವಂತರಾಗಿದ್ದ ಇವರು ಒಂದು ಸಾಮ್ರಾಜ್ಯವನ್ನೇ ಸರ್ವನಾಶ ಮಾಡಿಬಿಟ್ರು. ಹಾಗಿದ್ರೆ ಯಾವುದು ಆ ಸಾಮ್ರಾಜ್ಯ, ಯಾರು ಈ chanakya, ಎಲ್ಲವನ್ನ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನಮ್ಮ Epic Kannadiga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಅಂದರೆ ಕ್ರಿಸ್ತಪೂರ್ವ ಮುನ್ನೂರ ಎಪ್ಪತ್ತೈದರಲ್ಲಿ ಆಚಾರ್ಯ ಚಾಣಕ್ಯರ ಜನನ ಆಗುತ್ತೆ. ಜೈನ ಗ್ರಂಥಗಳ ಪ್ರಕಾರ ಇವರ ಜನನ ದಕ್ಷಿಣ ಭಾರತದ ಗೊಲ್ಲ ಪ್ರಾಂತ್ಯ ಆದರೆ, ಬೌದ್ಧ ಗ್ರಂಥಗಳ ಪ್ರಕಾರ ಇವರು ಹುಟ್ಟಿದ್ದು ಈಗಿನ ಪಾಕಿಸ್ತಾನದಲ್ಲಿರೋ ತಕ್ಷಶಿಲೆ. ಇವರ ತಂದೆ ಚಣಕ, ಚಣಕನ ಮಗ ಎಂಬ ಕಾರಣಕ್ಕೆ ಇವರಿಗೆ chanakya ಅಂತ ಹೆಸರು ಬರುತ್ತೆ. ಆಚಾರ್ಯ ಚಾಣಕ್ಯರು ತಕ್ಷಶಿಲಾ ವಿಶ್ವವಿದ್ಯಾನಿಲಯದಲ್ಲಿ ಬೋಧಕ ವೃತ್ತಿ ಮಾಡಿಕೊಂಡಿದ್ರು. ಸಣಕಲು ದೇಹದ ವ್ಯಕ್ತಿಯಾಗಿದ್ದರೂ ತನ್ನ ಪಾಂಡಿತ್ಯದ ಪ್ರಭೆಯಿಂದ ಬೆಳಗ್ತಾ ಇದ್ದವರು. ಅಂಥವರ ಆತಂಕಕ್ಕೆ ಕಾರಣ ಆಗಿದ್ದು ಮರ್ಸಿಡೋನಿಯಾದ ಅಲೆಕ್ಸಾಂಡರ್ನ ದಾಳಿ. ಈಗಾಗಲೇ ಗಾಂಧಾರದ ರಾಜ ಅಂಬಿ ಅಲೆಕ್ಸಾಂಡರ್ನಿಗೆ ಶರಣಾಗಿದ್ದ. ಇನ್ನು ಮಗಧದ ಮೇಲೆ ದಾಳಿ ಮಾಡೋದಕ್ಕೆ ತುಂಬ ಸಮಯವೇನೂ ಬೇಕಾಗಿರಲಿಲ್ಲ. ಈ ದಾಳಿಯ ಬಗ್ಗೆ ಎಚ್ಚರಿಕೆ ನೀಡೋದಕ್ಕೆ ಮಗಧಕ್ಕೆ ಬರ್ತಾರೆ ಆಚಾರ್ಯ chanakya. ಆದರೆ ಮೈಯಲ್ಲಿ ರಕ್ತದ ಬದಲು ದುರಹಂಕಾರನೇ ಹರಿತಾ ಇದ್ದ ಧನನಂದ ಚಾಣಕ್ಯರನ್ನು ಅವಮಾನಿಸಿ ಆಚಾರ್ಯರ ಮಾನ ಸಮ್ಮಾನ ಅವರ ಜುಟ್ಟಲ್ಲಿ ಇರುತ್ತೆ ಅಲ್ವಾ, ಎಲ್ಲರೂ ಸೇರಿ ಈ ದರಿದ್ರ ಬ್ರಾಹ್ಮಣನ ಜುಟ್ಟನ್ನು ಹಿಡಿದು ಹೊರಗೆ ಸೇರಿ ಅಂತ ಹೇಳ್ತಾನೆ. ಸೈನಿಕರು ತಕ್ಷಣ ರಾಜಾಜ್ಞೆ ಪಾಲನೆ ಮಾಡ್ತಾ ಚಾಣಕ್ಯರ ಜುಟ್ಟನ್ನು ಹಿಡಿದು ಎಳ್ಕೊಂಡು ಬರ್ತಾರೆ. ಹೇಗೋ ಮಾಡಿ ಸೈನಿಕರಿಂದ ಬಿಡಿಸ್ಕೊಂಡು ತಕ್ಷಣ chanakya ತನ್ನ ಜಡೆಯನ್ನು ಬಿಚ್ಚಿ ಧನನಂದನ ಕಡೆ ನಡೀತಾ, ಹೇ ನಂದ, ಇವತ್ತು ನೀನು ಕೇವಲ ನನ್ನನ್ನಲ್ಲ, ಇಡೀ ಮಗಧದ ಪ್ರಜೆಗಳ ಅವಮಾನ ಮಾಡಿದ್ದೀಯ. ನಾನು ಇವತ್ತು ಶಪಥ ಮಾಡ್ತಾ ಇದ್ದೀನಿ, ನಾನು ಚಣಕಪುತ್ರ chanakya. ಎಲ್ಲಿವರೆಗೂ ನಿಮ್ಮ ನಂದವಂಶವನ್ನು ಸರ್ವನಾಶ ಮಾಡಿ ಈ ಮಗಧ ಸಿಂಹಾಸನದ ಮೇಲೆ ಯೋಗ್ಯವಾದ ರಾಜನನ್ನು ಕೂರಿಸೋದಿಲ್ವೋ ಅಲ್ಲಿವರೆಗೂ ಬಿಚ್ಚಿರೋ ಈ ನನ್ನ ಜಡೆಯನ್ನು ಕಟ್ಟೋದಿಲ್ಲ ಅಂತ ಹೇಳಿ ಹೋಗ್ತಾರೆ. ಇದನ್ನೇ chanakya ಶಪಥ ಅಂತ ಕರೆಯೋದು.
ಈ ರೀತಿ ಧನನಂದನಿಂದ ಅವಮಾನಗೊಂಡ ಚಾಣಕ್ಯರು ಮಗಧದ ಸುತ್ತಮುತ್ತ ತಿರುಗಾಡೋಕ್ಕೆ ಶುರು ಮಾಡ್ತಾರೆ. ಧನನಂದನ ಮಗ ಪಂಪಟನಿಗೆ ಸಿಂಹಾಸನದ ಆಸೆ ತೋರಿಸಿ ಅಪ್ಪನ ವಿರುದ್ಧ ಮಗನನ್ನ ಎತ್ತಿಕಟ್ಟಿ ಮಗನ ಸ್ನೇಹವನ್ನು ಸಂಪಾದನೆ ಮಾಡ್ತಾರೆ. ನಂತರ ಧನನಂದನನ್ನ ಕಿತ್ತೊಗೆಯಬಲ್ಲ ವ್ಯಕ್ತಿಗಾಗಿ ಹುಡುಕಾಡ್ತಾ ಇರ್ತಾರೆ. ಈ ವೇಳೆ ಚಾಣಕ್ಯರಿಗೆ ಒಬ್ಬ ಹುಡುಗ ಸಿಗ್ತಾನೆ. ಆ ಹುಡುಗನೇ ಮುಂದೆ ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆ ಮಾಡುವ ಚಂದ್ರಗುಪ್ತ ಮೌರ್ಯ. ಹೀಗೆ ಚಂದ್ರಗುಪ್ತ ಮೌರ್ಯ ಹಾಗೆ ಪಂಪಟನ ಸ್ನೇಹ ಸಂಪಾದಿಸಿದ ಆಚಾರ್ಯ ಚಾಣಕ್ಯರು ಧನನಂದನನ್ನ ಅಂತ್ಯ ಮಾಡೋಕೆ ಇವರಿಬ್ಬರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಬೇಕು, ಆಮೇಲೆ ಅವರಿಗೆ ತರಬೇತಿ ನೀಡಬೇಕು ಅಂತ ಹೇಳಿ ಇವರಿಬ್ಬರಿಗೆ ಒಂದು ಪರೀಕ್ಷೆಯನ್ನು ಇಡ್ತಾರೆ. ಅದರಲ್ಲಿ ಚಂದ್ರಗುಪ್ತ ಮೌರ್ಯ ಇವರಿಬ್ಬರಲ್ಲಿ ಸಮರ್ಥವಾದ ವ್ಯಕ್ತಿ ಅಂತ ಇವರಿಗೆ ಗೊತ್ತಾಗುತ್ತೆ. ಚಂದ್ರಗುಪ್ತನೇ ಸರಿಯಾದ ವ್ಯಕ್ತಿ ಅಂತ ಆಯ್ಕೆ ಮಾಡಿದ ಮೇಲೆ ಚಾಣಕ್ಯರು ಏಳು ವರ್ಷಗಳ ಕಾಲ ಕಠಿಣವಾದ ಸೇನಾ ತರಬೇತಿಯನ್ನು ಕೊಟ್ಟು ಎಲ್ಲ ರೀತಿಯ ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರವನ್ನು ಚಂದ್ರಗುಪ್ತ ಮೌರ್ಯನಿಗೆ ತಿಳಿಸಿ ಸಮರ್ಥ ಸೇನಾನಿಯನ್ನಾಗಿ ರೂಪಿಸ್ತಾರೆ. ಹೀಗೆ ಕಾಡಿನಲ್ಲಿರುವ ಬುಡಕಟ್ಟು ಜನರನ್ನ ಒಗ್ಗೂಡಿಸಿ ಒಂದು ಸೈನ್ಯವನ್ನ ಕಟ್ಟಿ ಮಗಧದ ಮೇಲೆ ದಾಳಿ ಮಾಡ್ತಾನೆ ಚಂದ್ರಗುಪ್ತ ಮೌರ್ಯ. ಆದರೆ ಧನನಂದನ ಸಮುದ್ರದಂಥ ಸೈನ್ಯದ ಮುಂದೆ ಚಂದ್ರಗುಪ್ತನ ಸೈನ್ಯ ಧೂಳಿಪಟ ಆಗುತ್ತೆ. ಆತುರದಲ್ಲಿ ದುಡುಕಿನ ನಿರ್ಧಾರ ಕೈಗೊಂಡಂಥ ಚಾಣಕ್ಯರು ಆರಂಭದಲ್ಲೇ ಕೈ ಸುಟ್ಕೋತಾರೆ. ಹೀಗೆ ಒಬ್ಳು ತಾಯಿ ತನ್ನ ಮಗನಿಗೆ ಬೈತಾ ಇರ್ತಾಳೆ, ರೊಟ್ಟಿಯ ಮಧ್ಯಕ್ಕೆ ಕೈ ಹಾಕಿದ್ರೆ ಸುಡುತ್ತೆ, ಹಾಗಾಗಿ ರೊಟ್ಟಿಯನ್ನ ಬದಿಯಿಂದ ತಿಂತಾವ, ಅಷ್ಟರಲ್ಲಿ ಮಧ್ಯಭಾಗ ತಣ್ಣಗಾಗಿರುತ್ತೆ ಅಂತ. ಇದನ್ನ ಕೇಳಿದ ಚಾಣಕ್ಯರು ಚಂದ್ರಗುಪ್ತನಿಗೆ ಸಲಹೆ ನೀಡ್ತಾರೆ. ಮೊದಲು ಗಡಿ ಭಾಗಗಳನ್ನು ವಶಪಡಿಸ್ಕೊಳ್ತಾ ಬಂದು ಹಂತ ಹಂತವಾಗಿ ಇಡೀ ಮಗಧ ಸಾಮ್ರಾಜ್ಯವನ್ನೇ ತನ್ನ ವಶ ಮಾಡ್ಕೋತಾರೆ. ಈ ಮೂಲಕ ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆ ಆಗುತ್ತೆ. ಹಾಗೆ ಚಾಣಕ್ಯರ ಶಪಥನೂ ಈಡೇರುತ್ತೆ. ಸ್ನೇಹಿತರೆ, ಇತಿಹಾಸದ ಪ್ರಮುಖ ಘಟನೆಗಳಲ್ಲಿ ಮೌರ್ಯ ವಂಶದ ಸ್ಥಾಪನೆಯೂ ಸಹ ಒಂದು. ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೊಂದರಲ್ಲಿ ಮೌರ್ಯ ವಂಶವನ್ನು ಸ್ಥಾಪಿಸಿ ಅತ್ಯುತ್ತಮ ಆಡಳಿತ ನಡೆಸಿದ ಮಹಾನ್ ವೀರ ಈ ಚಂದ್ರಗುಪ್ತ ಮೌರ್ಯ. ಹೀಗೆ ಚಂದ್ರಗುಪ್ತ ಮೌರ್ಯ ಅಧಿಕಾರಕ್ಕೆ ಬಂದ ಮೇಲೆ ಚಾಣಕ್ಯರನ್ನ ಪ್ರಧಾನಮಂತ್ರಿಯನ್ನಾಗಿ ನೇಮಿಸ್ಕೊಳ್ತಾನೆ. ಹೀಗೆ ರಾಜ್ಯಾಡಳಿತ ಮಾಡೋದಕ್ಕೆ ಒಂದು ಕೃತಿಯನ್ನು ರಚಿಸ್ತಾರೆ, ಅದೇ ಅರ್ಥಶಾಸ್ತ್ರ. ಅದರಲ್ಲಿ ಅರ್ಥಶಾಸ್ತ್ರ ಅಷ್ಟೇ ಅಲ್ಲದೆ ರಾಜನೀತಿ, ಸಮಾಜಶಾಸ್ತ್ರ ಕೂಡ ಇರುತ್ತೆ. ಈ ಅರ್ಥಶಾಸ್ತ್ರ ಗ್ರಂಥ ಸಿವಿಲ್ ಮತ್ತು ಕ್ರಿಮಿನಲ್ ಕಾಯ್ದೆಗಳು, ಅಂತಾರಾಜ್ಯ ಕಾಯ್ದೆ ಪದ್ಧತಿಗಳನ್ನು ಒಳಗೊಂಡಿದೆ. ಒಂದು ರಾಜ್ಯ ಪ್ರಬಲವಾಗಿರಬೇಕಾದರೆ ಸಪ್ತಾಂಗ ಸಿದ್ಧಾಂತವನ್ನು ಒಳಗೊಂಡಿರಬೇಕು ಅಂತ ಹೇಳಿದೆ. ಪ್ರತಿಯೊಂದು ಗೋಡೆಗಳಿಗೂ ಕಿವಿಗಳಿರ್ತವೆ. ಯಾವ ರಾಜ್ಯ ಗೌಪ್ಯತೆಯನ್ನು ಕಾಪಾಡಿಕೊಳ್ಳಲ್ವೋ ಅದು ಬಹಳ ಕಾಲ ಉಳಿಯೋದಿಲ್ಲ. ಶತ್ರುಗಳನ್ನು ಗೆಲ್ಲೋದಕ್ಕೆ ಮೋಸ, ವಂಚನೆ, ಕಾಮ, ಪ್ರೀತಿ, ದ್ವೇಷ, ಪ್ರೇಮಗಳಂತಹ ಯಾವುದಾದರೂ ತಂತ್ರಗಳನ್ನು ಬಳಸಬೇಕು. ಶತ್ರುಗಳ ಶತ್ರು ನಮಗೆ ಮಿತ್ರನಾಗಿರಬೇಕು. ಇದೇ ಥರದ ತುಂಬಾನೇ ಕುಟಿಲ ತತ್ವಗಳನ್ನು ಆಚಾರ್ಯ ಚಾಣಕ್ಯರು ಈ ಅರ್ಥಶಾಸ್ತ್ರ ಗ್ರಂಥದಲ್ಲಿ ತಿಳಿಸಿದ್ದಾರೆ.
ಕೆಲವರು ಈ ತತ್ವಗಳು ಕುಟಿಲ ತತ್ವಗಳು ಅಂತ ವಿರೋಧ ಮಾಡಿದ್ರೆ, ಇನ್ನು ಕೆಲವರು ಒಂದು ರಾಜ್ಯ ಪ್ರಬಲ ಆಗಿರಬೇಕು ಅಂದರೆ ಈ ತತ್ವಗಳು ತುಂಬಾನೇ ಮುಖ್ಯವಾದವು ಅಂತ ಅಭಿಪ್ರಾಯ ಪಡ್ತಾರೆ. ಹೀಗೆ ಚಾಣಕ್ಯರ ಅರ್ಥಶಾಸ್ತ್ರ ಮೌರ್ಯ ಸಾಮ್ರಾಜ್ಯದ ಸಂವಿಧಾನವೇ ಆಗಿರುತ್ತೆ. ಅಖಂಡ ಭಾರತದ ಕನಸನ್ನ ಕಂಡಂಥ ಚಾಣಕ್ಯರು ತಮ್ಮ ಕನಸನ್ನ ಸಾಮ್ರಾಟ್ ಅಶೋಕನ ಮೂಲಕ ಈಡೇರಿಸಿಕೊಳ್ತಾರೆ. ಹೀಗೆ ಚಂದ್ರಗುಪ್ತ ಮೌರ್ಯನಿಗೆ ಗುರುವಾಗಿ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸಿದಂಥ ಆಚಾರ್ಯ ಚಾಣಕ್ಯರು ಬಿಂದುಸಾರನಿಗೂ ಸಹ ಕೆಲ ಕಾಲ ಮಂತ್ರಿಯಾಗಿರ್ತಾರೆ. ಆಚಾರ್ಯ ಚಾಣಕ್ಯರು ಚಂದ್ರಗುಪ್ತ ಮೌರ್ಯನಿಗೆ ಬಾಲ್ಯದಿಂದಲೂ ತಿನ್ನೋ ಆಹಾರದಲ್ಲಿ ಸ್ವಲ್ಪ ಸ್ವಲ್ಪ ವಿಷವನ್ನ ಹಾಕ್ತಾ ಇರ್ತಾರೆ. ಯಾಕೆ ಅಂದರೆ ಚಂದ್ರಗುಪ್ತನು ಮುಂದೊಂದು ದಿನ ಮಹಾನ್ ಸಾಮ್ರಾಟ ಆಗ್ತಾನೆ. ಈ ಸಮಯದಲ್ಲಿ ಯಾರಾದರೂ ಶತ್ರುಗಳು ಚಂದ್ರಗುಪ್ತನಿಗೆ ವಿಷಪ್ರಾಶನ ಮಾಡಿಸೋ ಸಂಭವ ಇರುತ್ತೆ. ಆದ್ದರಿಂದ ಅವನ ರೋಗ ನಿರೋಧಕ ಶಕ್ತಿ ಉತ್ತಮವಾಗಲಿ ಅನ್ನೋ ಕಾರಣಕ್ಕಾಗಿ ಆಚಾರ್ಯ ಚಾಣಕ್ಯರು ಚಂದ್ರಗುಪ್ತನಿಗೆ ಆಹಾರದಲ್ಲಿ ವಿಷ ಹಾಕ್ತಾ ಇರ್ತಾರೆ. ಹೀಗೆ ಒಂದು ದಿನ ಚಂದ್ರಗುಪ್ತ ಮೌರ್ಯ ತಿನ್ನಬೇಕಾಗಿರೋ ಆಹಾರನ ತುಂಬು ಗರ್ಭಿಣಿಯಾಗಿದ್ದಂತಹ ಆತನ ಹೆಂಡತಿ ತಿಂದ್ಬಿಡ್ತಾಳೆ. ಮೊದಲೇ ಈ ಆಹಾರಕ್ಕೆ ವಿಷ ಹಾಕಿದ್ರಿಂದ ಆಕೆ ಸಾವಿನ ದವಡೆಗೆ ಸಿಲುಕೋತಾಳೆ. ತನ್ನ ಹೆಂಡತಿ ಜೊತೆ ತನ್ನ ಮಗುವನ್ನೂ ಸಹ ಕಳ್ಕೊಂಡ್ಬಿಡ್ತೀನಿ ಅಂತ ತುಂಬ ದುಃಖದಲ್ಲಿರ್ತಾನೆ ಚಂದ್ರಗುಪ್ತ ಮೌರ್ಯ. ಈ ಸಮಯದಲ್ಲಿ ಚಾಣಕ್ಯರು ಚಂದ್ರಗುಪ್ತ ಮೌರ್ಯನ ಹೆಂಡತಿಯ ಗರ್ಭವನ್ನು ಕತ್ತರಿಸಿ ಮಗುವನ್ನ ಆಚೆ ತೆಗಿತಾರೆ. ಈ ಮಗುವಿಗೆ ರಕ್ತದ ಕಲೆಗಳು ಅಂಟಿಕೊಂಡಿರುತ್ತೆ. ಈ ಕಾರಣದಿಂದಾನೇ ಈ ಮಗುವಿಗೆ ಬಿಂದುಸಾರ ಅಂತ ಹೆಸರಿಡ್ತಾರೆ. ಚಂದ್ರಗುಪ್ತ ಮೌರ್ಯನ ನಂತರ ಬಿಂದುಸಾರ ಮಗಧ ಸಾಮ್ರಾಜ್ಯದ ಸಿಂಹಾಸನ ಏರ್ತಾನೆ. ವಯಸ್ಸಾದ ಚಾಣಕ್ಯರು ಬಿಂದುಸಾರನಿಗೂ ಪ್ರಧಾನಮಂತ್ರಿಯಾಗಿರ್ತಾರೆ. ಸುಬಂಧು ಅನ್ನೋ ಒಬ್ಬ ಸಾಮಾನ್ಯ ಮಂತ್ರಿ ಪ್ರಧಾನಮಂತ್ರಿಯಾಗೋ ದುರಾಲೋಚನೆ ಇಟ್ಕೊಂಡು ಬಿಂದುಸಾರನಿಗೆ ನಿನ್ನ ತಾಯಿಯ ಸಾವಿಗೆ ಚಾಣಕ್ಯನೇ ಕಾರಣ ಅಂತ ಹೇಳ್ತಾನೆ. ಇದರಿಂದ ಕೋಪಗೊಂಡಂತ ಬಿಂದುಸಾರನು ಆಚಾರ್ಯ ಚಾಣಕ್ಯರನ್ನ ರಾಜ್ಯದಿಂದ ಗಡಿಪಾರು ಮಾಡ್ತಾನೆ. ಆಗ ಚಾಣಕ್ಯರು ಒಂದು ಕಾಡಲ್ಲಿ ಒಂದು ಸಣ್ಣ ಗುಡಿಸಲು ಹಾಕೊಂಡು ಜೀವನ ಮಾಡ್ತಾ ಇರ್ತಾರೆ. ಹೀಗೆ ಸುಬಂಧುವಿನ ಕುಟಿಲತೆಯನ್ನ ತಿಳಿದು ತನ್ನ ಬಾಲಿಶ ಕೃತ್ಯದಿಂದ ಪಶ್ಚಾತ್ತಾಪಗೊಂಡ ಬಿಂದುಸಾರ ಚಾಣಕ್ಯರ ಮನವೊಲಿಸಲು ಅಂಗಲಾಚಿದ್ರೂ ಚಾಣಕ್ಯರು ತಮ್ಮ ನಿರ್ಧಾರವನ್ನ ಬದಲಾಯಿಸೋದಿಲ್ಲ. ಹೀಗೆ ಅನ್ನ ಆಹಾರವನ್ನ ತ್ಯಜಿಸಿ ದೇಹತ್ಯಾಗ ಮಾಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಆಚಾರ್ಯ ಚಾಣಕ್ಯರ ಜೀವನ ಗಾಥೆಯನ್ನ. ಇದೇ ಥರದ ಹೊಸ ಮಾಹಿತಿಗಾಗಿ ನಮ್ಮ Epic Kannadiga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.